ಶಲೋಮ್. ಎಲ್ಲರಿಗೂ ಸಮಾಧಾನವು ಸಂತೋಷವು ಕೃಪೆಯು ಉಂಟಾಗಲಿ. ಕ್ರಿಸ್ತಿಯ ಮಕ್ಕಳಾಗಿರುವಂಥ ನಾವುಗಳು, ಕ್ರಿಸ್ತನ ಅನುಯಾಯಿಗಳಾಗಿರುವಂಥ ನಾವುಗಳು ಕ್ರಿಸ್ತನನ್ನು ಅನುಸರಿಸ್ತಾ ಇರುವಂಥದ್ದು ಅದ್ಭುತವಾದ ಜೀವನ ಇದು. ಪ್ರಿಯ ದೇವರ ಮಕ್ಕಳೇ, ಈ ದಿನ ವಿಶೇಷವಾಗಿ ನಾನು ದೀಕ್ಷಾ ಸ್ನಾನದ ಕುರಿತು ಮಾತನಾಡಬೇಕೆಂಬುದಾಗಿ ಬಯಸ್ತೇನೆ. ದೀಕ್ಷಾ ಸ್ನಾನ ಅಂದರೆ ಏನು? ತುಂಬಾ ಜನರು ತುಂಬಾ ವಿಧಾನವಾದಂಥ ತಪ್ಪು ಕಲ್ಪನೆಗಳನ್ನ ಸಮಾಜದಲ್ಲಿ ತೆಗೆದುಕೊಂಡು ಬಂದಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ತಪ್ಪಾದ ಭಾವನೆಯಲ್ಲಿಯೇ ಚಿತ್ರೀಕರಿಸ್ತಾ ಇದ್ದಾರೆ. ಹಾಗಾದ್ರೆ ದೀಕ್ಷಾ ಸ್ನಾನ ಅಂದ್ರೆ ಏನು? ಬೈಬಲ್ನ ಮೂಲಕವಾಗಿ ಮತ್ತೆ ನಾವು ಹೊರಗಡೆ ಪ್ರಪಂಚಕ್ಕೆ ನಾವು ತೋರಿಸಬೇಕಾಗಿದ್ದಂಥ ಚಿತ್ರೀಕರಣ ಏನು ಅನ್ನೋದ್ರ ಕುರಿತು ನಾನು ಈ ದಿನ ಮಾತನಾಡ್ತೇನೆ. ದೀಕ್ಷಾ ಸ್ನಾನ ಅಂತಂದ್ರೆ ಮತಾಂತರನ? ದೀಕ್ಷಾ ಸ್ನಾನ ತೆಗೆದುಕೊಂಡಿದ್ದ ತಕ್ಷಣ ಒಬ್ಬ ಮನುಷ್ಯ ಮತಾಂತರವಾಗ್ತಾನ? ಇಲ್ಲ. ದೀಕ್ಷಾ ಸ್ನಾನ ತೆಗೆದುಕೊಂಡಿದ್ದ ತಕ್ಷಣ ಅವನ ಜಾತಿ ಬದಲಾಗುತ್ತಾ? ಇಲ್ಲ. ದೀಕ್ಷಾ ಸ್ನಾನ ತೆಗೆದುಕೊಂಡಿದ್ದ ತಕ್ಷಣ ಅವನ ಧರ್ಮ ಬದಲಾಗುತ್ತಾ? ಇಲ್ಲ. ಹಾಗಾದ್ರೆ ಯಾಕೆ ಜನರ ದೃಷ್ಟಿಯಲ್ಲಿ ತಪ್ಪು ಕಲ್ಪನೆಗಳು ಬಂದಿದೆ? ಹಾಗಾದ್ರೆ ದೀಕ್ಷಾ ಸ್ನಾನ ಅಂದ್ರೆ ಏನು? ನಿಜವಾದಂತ ದೀಕ್ಷಾ ಸ್ನಾನ ಅಂತಂದ್ರೆ ಮತ್ತಾಯನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಏಳು ಎಂಟನೇ ವಚನಗಳಲ್ಲಿ ನಾವು ನೋಡುವಾಗ ವಿಶೇಷವಾಗಿ ಎಂಟನೇ ವಚನದಲ್ಲಿ, ಹಾಗಾದರೆ ನಿಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿಕೊಂಡಿತೆಂಬುದನ್ನು ತಕ್ಕ ಫಲಗಳಿಂದ ತೋರಿಸಿರಿ. ದೀಕ್ಷಾ ಸ್ನಾನ ಅಂತಂದ್ರೆ ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದು. ದೀಕ್ಷಾ ಸ್ನಾನ ಅಂತಂದ್ರೆ ಸೃಷ್ಟಿಕರ್ತನ ಕಡೆಗೆ ತಿರುಗಿಕೊಳ್ಳುವಂಥದ್ದು, ಪಾಪದ ಜೀವಿತದಿಂದ ತಿರುಗಿಕೊಳ್ಳುವಂಥದ್ದು, ಲೌಕಿಕವಾದಂಥ ಜೀವಿತದಿಂದ ಅಲೌಕಿಕವಾದ ಜೀವಿತಕ್ಕೆ ಸಾಗಿ ಹೋಗುವಂಥದ್ದು, ದುಷ್ಟತನವಿದ್ದರೆ ಒಳ್ಳೆಯತನಕ್ಕೆ ಸಾಗಿ ಹೋಗುವಂಥದ್ದು. ಅಂದ್ರೆ ತಿರುಗಿಕೊಳ್ಳುವಂಥ ಜೀವಿತ. ದೇವರ ಕಡೆಗೆ ತಿರುಗಿಕೊಂಡಿದ್ದೀರಿ ಎಂಬುದಕ್ಕೆ ತಕ್ಕ ಫಲಗಳಿಂದ ತೋರಿಸಿರಿ ಎಂಬುದಾಗಿ ಹೇಳ್ತದೆ. ಯಾವಾಗ ನಾವು ದೀಕ್ಷಾ ಸ್ನಾನ ತೆಗೆದುಕೊಳ್ಬಹುದು? ವಯಸ್ಸಿನ ಅಂತರವಿಲ್ಲ, ಮಾತ್ರವಲ್ಲದೆ ಈ ಸಮಯದಲ್ಲಿ ತೆಗೆದುಕೊಳ್ಬೇಕೆಂಬಂತ ಸಮಯವಿಲ್ಲ, ಇಂಥ ಸ್ಥಳದಲ್ಲಿಯೇ ತೆಗೆದುಕೊಳ್ಬೇಕೆಂಬಂತ ಆ, ಭೇದ ಭಾವವಿಲ್ಲ, ಇಂಥ ಸ್ಥಳದಲ್ಲಿಯೇ ತೆಗೆದುಕೊಳ್ಬೇಕು, ಇಂಥ ವ್ಯಕ್ತಿಯ ಮೂಲಕನೇ ತೆಗೆದುಕೊಳ್ಬೇಕೆಂಬಂತ ನಿರ್ಬಂಧವಿಲ್ಲ. ಹಾಗಾದ್ರೆ ದೀಕ್ಷಾ ಸ್ನಾನ ಅಂದ್ರೆ ಏನು ಅಂತ ಕ್ರಮವಾಗಿ ನಿಮ್ಮೊಂದಿಗೆ ಹೇಳ್ತೇನೆ. ಒಬ್ಬ ಮನುಷ್ಯನು ಸಭೆಗೆ ಬಂದು ರಕ್ಷಕನಾಗಿರುವಂತ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನನ್ನಾಗಿ, ದೇವರನ್ನಾಗಿ ಸ್ವೀಕರಿಸಿಕೊಂಡು ತನ್ನ ನಂಬಿಕೆಯನ್ನ ದೇವರಾದ ರಕ್ಷಕನಾದ ಯೇಸು ಕ್ರಿಸ್ತನ ಮೇಲೆ ಇಟ್ಟು ಆ ನಂಬಿಕೆಯನ್ನ ಅನುಸರಿಸುತ್ತಾ, ಆ ನಂಬಿಕೆಯಲ್ಲಿ ಜೀವಿಸುತ್ತಾ ಆತನನ್ನ ಹಿಂಬಾಲಿಸುವಂಥದ್ದು ದೀಕ್ಷಾ ಸ್ನಾನ.
ಆ ವ್ಯಕ್ತಿ ಯೇಸುವಿನ ಕಡೆಗೆ ಬಂದು ದೇವರನ್ನ ಹಿಂಬಾಲಿಸಿ, ದೇವರ ವಾಕ್ಯವನ್ನ ಕೇಳಿ, ಆತನ ವಾಕ್ಯಾನುಸಾರವಾಗಿ ನಡೆದು, ನಾನು ಆತನನ್ನೇ ಹಿಂಬಾಲಿಸುತ್ತೇನೆ, ಆತನೇ ನನ್ನ ದೇವರು, ಆತನೇ ನನ್ನ ರಕ್ಷಕನು, ಆತನೇ ನನ್ನ ಜೀವ ಸ್ವರೂಪನು, ಸತ್ಯ ಸ್ವರೂಪನು, ಆತನೇ ಸೃಷ್ಟಿಕರ್ತನೆಂಬುದಾಗಿ ತನ್ನ ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡಿ ದೇವರನ್ನ ಸತ್ಯಪರನಾಗಿ ಸ್ವೀಕರಿಸಿಕೊಂಡು ಆ ಸೃಷ್ಟಿಕರ್ತನನ್ನೇ ತನ್ನ ಜೀವಿತದ ದೇವರನ್ನಾಗಿ ಸ್ವೀಕಾರ ಮಾಡಿಕೊಂಡು ಆ ನಂಬಿಕೆಯನ್ನ ಪರಿಪಾಲಿಸುತ್ತಾ ಹಿಂಬಾಲಿಸುತ್ತಾ ಪಬ್ಲಿಕ್ಗೆ ಹೊರಗಡೆ ನಾನು ಯೇಸುವನ್ನೇ ನನ್ನ ದೇವರನ್ನಾಗಿ ಸ್ವೀಕರಿಸಿಕೊಂಡು ಜೀವಿಸ್ತೇನೆ, ಅವರನ್ನೇ ಹಿಂಬಾಲಿಸ್ತೇನೆ ಎಂಬುದಾಗಿ ಸ್ಪಷ್ಟೀಕರಣ ಕೊಡುತ್ತಾ ಸಾಕ್ಷಿ ಕೊಡುವಂಥದ್ದೇ ದೀಕ್ಷಾಸ್ನಾನ. ಎರಡನೇದಾಗಿ, ತಾನು ಕುಡುಕನಾಗಿದ್ರೆ ಕುಡುಕತನದಿಂದ ಬಿಡುಗಡೆಯಾಗಿ, ತಾನು ಕೊಲೆಗಾರನಾಗಿದ್ರೆ ಆ ಕೊಲೆಗಡುಕತನದಿಂದ ಬಿಡುಗಡೆ ಹೊಂದಿ, ತಾನು ಪಾಪಿಷ್ಟನಾಗಿದ್ರೆ ಪಾಪಗಳಿಂದ ಬಿಡುಗಡೆ ಹೊಂದಿ, ತಾನು ದುಷ್ಟತ್ವದಲ್ಲಿ ಬಿದ್ದುಕೊಂಡಿದ್ರೆ ದುಷ್ಟತನದಿಂದ ಬಿಡುಗಡೆ ಹೊಂದಿ, ಯೇಸು ಕ್ರಿಸ್ತನನ್ನ ಸ್ವೀಕಾರ ಮಾಡಿ ಆತನ ಪರಿಪಾಲನೆಯಲ್ಲಿ ಜೀವಿಸುತ್ತಾ ಆತನಿಂದ ಶುದ್ಧೀಕರಣ ಹೊಂದಿ ಆತನನ್ನೇ ನಾನು ಹಿಂಬಾಲಿಸುತ್ತೇನೆಂಬುದಾಗಿ ಪಬ್ಲಿಕ್ ಆಗಿ ಸ್ಪಷ್ಟೀಕರಣ ಕೊಡುವಂಥದ್ದೇ ದೀಕ್ಷಾಸ್ನಾನ. ಅದು ಸ್ನಾನಿಕನಾದ ಯೋಹಾನನು ನಮಗೆ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾನೆ. ದೀಕ್ಷಾಸ್ನಾನ ಅಂತಂದ್ರೆ ನಮ್ಮ ತಕ್ಕ ಫಲಗಳಿಂದ ದೇವರ ಕಡೆಗೆ ತಿರುಗಿಕೊಂಡಿದ್ದೇವೆ ಎಂಬುದನ್ನ ತಕ್ಕ ಫಲಗಳಿಂದ ತೋರಿಸಿದಾಗ ದೀಕ್ಷಾಸ್ನಾನ ತೆಗೆದುಕೊಳ್ಳಬಹುದು. ಅಂದರೆ ಈಗ ನಾನು ಪಾಪಿಷ್ಟನಾಗಿದ್ದಾಗ, ನಾನು ಲೋಕದ ಪ್ರಕಾರ ಜೀವಿಸುವಾಗ, ದೇವರಿಗೆ ಇಷ್ಟವಿಲ್ಲದೆ ಜೀವಿಸುವಾಗ, ದೇವರಿಂದ ದೂರ ಜೀವಿಸುವಾಗ ಯೇಸುವನ್ನ ಅಂಗೀಕರಿಸಿಕೊಂಡು ನನ್ನ ಗುಣಗಳನ್ನ ಬದಲಾಯಿಸಿಕೊಂಡು, ನನ್ನ ಜೀವಿತವನ್ನ ಬದಲಾಯಿಸಿಕೊಂಡು, ನನ್ನ ಬದುಕನ್ನ ಆ ದುಷ್ಟತನದಿಂದ ಬಿಡುಗಡೆ ಹೊಂದಿ ಯೇಸುಸ್ವಾಮಿಯನ್ನ ಹಿಂಬಾಲಿಸುತ್ತಾ, ಆತನ ಹಿಂಬಾಲಕನಾಗಿ ಜೀವಿಸುತ್ತಾ, ಆತನನ್ನು ಆರಾಧಿಸುತ್ತಾ ಜೀವಿಸುವಂತ ಜೀವಿತಕ್ಕೆ ಬರುವಂಥದ್ದನ್ನ ಬಹಿರಂಗವಾಗಿ ಒಳಗಣ ಬದಲಾವಣೆಯನ್ನ ಹೊರಗಡೆ ತೋರಿಸುವಂಥದ್ದೇ ದೀಕ್ಷಾಸ್ನಾನ. ಒಳಗಡೆ ನಾನು ಬದಲಾಗಿದ್ದೇನೆ, ನನ್ನ ಆಂತರಿಕವಾಗಿ ಬದಲಾಗಿದ್ದೇನೆ, ನನ್ನ ಗುಣಗಳನ್ನ ಬದಲಾಯಿಸಿಕೊಂಡಿದ್ದೇನೆ, ನನ್ನ ದುಷ್ಟ ಜೀವಿತದಿಂದ ಬಿಡುಗಡೆ ಹೊಂದಿ ನಾನು ಒಳ್ಳೆ ಮನುಷ್ಯನಾಗಿ ಬದುಕ್ತಾ ಇದ್ದೇನೆ ಅಂತ ಹೊರಗಡೆ ತೋರಿಸುವಂಥದ್ದೇ ದೀಕ್ಷಾಸ್ನಾನ. ದೀಕ್ಷಾಸ್ನಾನ ಎಷ್ಟೋ ಜನರು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ದೀಕ್ಷಾಸ್ನಾನ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಯಾಕೆಂದ್ರೆ ಕಾನೂನಿನಲ್ಲಿ ನಮಗೆ ಏನ್ ತೊಂದರೆ ಆಗುತ್ತೋ ಅಂತ. ದೀಕ್ಷಾಸ್ನಾನ ಕೊಡುವುದು ಕಾನೂನಿನ ರೀತಿಯಲ್ಲಿ ಅಪರಾಧವಲ್ಲ. ಯಾಕೆಂದ್ರೆ ನೀನು ಅವನ ಜಾತಿಯನ್ನ ಬದಲಾಯಿಸ್ತಾ ಇಲ್ಲ, ಅವನ ಧರ್ಮವನ್ನ ಬದಲಾಯಿಸ್ತಾ ಇಲ್ಲ, ಅವನ ಕಾರ್ಯಗಳನ್ನ ಬದಲಾಯಿಸ್ತಾ ಇಲ್ಲ. ದೀಕ್ಷಾಸ್ನಾನ ಅಂತಂದ್ರೆ ಆ ವ್ಯಕ್ತಿ ತಾನು ಬದಲಾಗಿದ್ದೇನೆ, ತಾನು ಯೇಸು ಕ್ರಿಸ್ತನ ಅಂಗೀಕರಿಸಿಕೊಂಡು ಒಳ್ಳೆ ಮನುಷ್ಯನಾಗಿದ್ದೇನೆ, ಒಳ್ಳೆಯ ಗುಣಗಳನ್ನ ಸ್ವೀಕಾರ ಮಾಡಿಕೊಂಡಿದ್ದೇನೆ, ನಾನು ಒಳ್ಳೆಯ ಮನುಷ್ಯನಾಗಿ ಬದುಕ್ತೇನೆ ಎಂಬುದಾಗಿ ತಾನು ಒಳಗಡೆ ಬದಲಾವಣೆ ಹೊಂದಿ ಹೊರಗಡೆ ಬಾಹ್ಯಾಕಾರವಾಗಿ ಬಾಹ್ಯಾಚಾರವಾಗಿ ದೀಕ್ಷಾಸ್ನಾನದ ಮೂಲಕ ಸ್ಪಷ್ಟೀಕರಣ ಕೊಡ್ತಾನೆ ಅಷ್ಟೇ. ಅದು ಮತಾಂತರದ ಅಡಿಯಲ್ಲಿಯೂ ಬರೋದಿಲ್ಲ, ಅದು ಮತಾಂತರವೂ ಅಲ್ಲ. ಅದು ಮನುಷ್ಯನ ಒಳಾಂಗಣದ ಪರಿವರ್ತನೆ ಅಥವಾ ಅವನ ಜೀವಿತದ ಪರಿವರ್ತನೆ ಮತ್ತು ಅವನ ನಂಬಿಕೆಯ ಪರಿವರ್ತನೆ. The conversion of faith. It's not conversion of religion, but it's called the conversion of faith. ನಂಬಿಕೆ ಪರಿವರ್ತನೆಗೂ ಜಾತಿ ಪರಿವರ್ತನೆಗೂ ಬಹಳಷ್ಟು ವ್ಯತ್ಯಾಸ ಇದೆ. ತುಂಬಾ ಜನರು ಚರ್ಚಿಗೆ ಬರುವಂತವರಿಂದಲೇ ಸಮಸ್ಯೆಗಳು ಜಾಸ್ತಿ, ದೀಕ್ಷಾಸ್ನಾನ ತೆಗೆದುಕೊಂಡವರಿಂದಲೇ ಸಮಸ್ಯೆ ಜಾಸ್ತಿ. ನಾನು ದೀಕ್ಷಾಸ್ನಾನ ತೆಗೆದುಕೊಂಡು ಕ್ರಿಶ್ಚಿಯನ್ ಆಗ್ಬಿಟ್ಟಿದ್ದೇನೆ ಎಂಬುದಾಗಿ ಹೇಳ್ತಾರೆ. ದೀಕ್ಷಾಸ್ನಾನ ತೆಗೆದುಕೊಂಡಾಗ ನೀವು ಕ್ರಿಶ್ಚಿಯನ್ ಆಗಲ್ಲ. You will become a true follower of Jesus Christ. ಯೇಸು ಕ್ರಿಸ್ತನ ಸತ್ಯಪರನಾದಂತ ಹಿಂಬಾಲಕನಾಗಿ ಮಾರ್ಪಡ್ತೀಯ. ನಿನ್ನ ಸರ್ಟಿಫಿಕೇಟ್ಸ್ಗಳಾಗಲಿ ನಿನ್ನ ಕ್ರಿಶ್ಚಿಯನ್ ಧರ್ಮವಾಗಲಿ ಬದಲಾಗೋದೇ ಇಲ್ಲ. ನೀನು ಒಳಗಡೆ ಬದಲಾಗುವುದನ್ನ ಹೊರಗಡೆ ಸ್ಪಷ್ಟೀಕರಣಗೊಳಿಸ್ತಾ ಇದ್ದೀಯಾ. ನಾನು ಬದಲಾಗಿದ್ದೇನೆ, ನಾನು ನೂತನವಾಗಿದ್ದೇನೆ, ನಾನು ಜೀವಿತವನ್ನ ಸರಿಪಡಿಸ್ಕೊಂಡು ಬದುಕ್ತಾ ಇದ್ದೇನೆ ಅನ್ನುವಂಥದ್ದನ್ನ ಹೊರಗಡೆ ತೋರಿಸುವಂಥದ್ದು ಇದೇ ದೀಕ್ಷಾಸ್ನಾನ. ಇದು ಯಾವುದೇ ಕನ್ವರ್ಷನ್ ಲಾ ಅಂಡರ್ನಲ್ಲಿ ಬರೋದಿಲ್ಲ, ಇದು ಯಾವುದೇ ಧಾರ್ಮಿಕ ಅಂಡರ್ನಲ್ಲಿ ಬರೋದಿಲ್ಲ, ಧರ್ಮಗಳ ಅಂಡರ್ ಅಂಡರ್ನಲ್ಲಿ ಬರೋದಿಲ್ಲ. ಇದು ನಂಬಿಕೆ. ಈ ನಂಬಿಕೆ ನಾವು ನೋಡುವಾಗ ಪ್ರಿಯಾಂಬಲ್, ಸಂವಿಧಾನದಲ್ಲಿ ಪ್ರಿಯಾಂಬಲ್ ಕೂಡ ಹೇಳುತ್ತೆ, the liberty of thoughts, expression, faith, belief and worship. ನಿನಗೆ ಸರಿ ಅನಿಸುವುದನ್ನ ಆರಾಧಿಸುವುದಕ್ಕೆ, ನೀನು ಯಾವ ನಂಬಿಕೆಯನ್ನು ಅನುಸರಿಸ್ತೀಯೋ ಅದನ್ನು ಆರಾಧಿಸುವುದಕ್ಕೆ ನಿನಗೆ ಸ್ವಾತಂತ್ರ್ಯ ಇದೆ. ನಿನಗೆ ಆ ಸ್ವಾತಂತ್ರ್ಯವನ್ನು ಸಂವಿಧಾನ ಕೊಟ್ಟಿದೆ. ಅದೇ ಯೇಸು ಕ್ರಿಸ್ತನು ಹೇಳಿದ್ದು, ನೀನು ಒಳಗಡೆ ಬದಲಾಗಿದ್ದೀಯಾ ಎಂಬುದಾಗಿ ಹೇಳುವಾಗ ನೀನು ಹೊರಗಡೆ ದೀಕ್ಷಾಸ್ನಾನದ ಮೂಲಕ ಸ್ಪಷ್ಟೀಕರಣವನ್ನು ಕೊಡ್ತೀಯ. ಆದುದರಿಂದ ಯಾರಾದರೂ ದೀಕ್ಷಾಸ್ನಾನ ತೆಗೆದುಕೊಂಡ್ರೆ ಜಾತಿ ಬದಲಾಗುತ್ತೆ, ಧರ್ಮ ಬದಲಾಗುತ್ತೆ ಅನ್ನೋದಾಗಿದ್ರೆ ಅದು ನಿಮ್ಮ ಭ್ರಮೆ, ಅದು ಸುಳ್ಳು. ನಿಮ್ಮ ಆಂತರಿಕ ಜೀವಿತ ಬದಲಾಗಿದೆ, ನೀವು ಬದಲಾವಣೆ ಹೊಂದಿ ನೀವು ಒಳ್ಳೆ ಮನುಷ್ಯರಾಗಿ, ಸಮಾಜಕ್ಕೆ ಒಳ್ಳೆಯವರಾಗಿ, ನೀವು ಒಳ್ಳೆತನವನ್ನ ಜೀವಿಸುತ್ತಾ ಅದನ್ನ ನಾನು ಒಳ್ಳೆಯವನಾಗಿದ್ದೇನೆ, ಮಾರ್ಪಟ್ಟಿದ್ದೇನೆ ಎಂಬುದನ್ನ ದೀಕ್ಷಾಸ್ನಾನದ ಮೂಲಕ ಪ್ರಕಟಪಡಿಸುವಂಥದ್ದು ದೀಕ್ಷಾಸ್ನಾನ. ಆದುದರಿಂದ ಯಾರಾದ್ರೂ ನೀವು ದೀಕ್ಷಾಸ್ನಾನ ತೆಗೆದುಕೊಂಡ್ರೆ ನಾನು ಕ್ರಿಶ್ಚಿಯನ್ ಆಗ್ಬಿಟ್ಟೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗ್ಬಿಟ್ಟೆ, ಇಲ್ಲ. ನೀ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗ್ಬೇಕಾದ್ರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ನೀನು ಮತಾಂತರ ಅಂತ ಹೇಳೋದಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಬದಲಾಯಿಸ್ಕೊಳ್ಬೇಕು. ಆಗ ನೀನು ಕನ್ವರ್ಷನ್ ಆಗ್ತೀಯ. ಬಟ್ ಫೇತ್ ಕನ್ವರ್ಷನ್ ಬಂದು ಹಾಗಲ್ಲ. ಇದು ದೀಕ್ಷಾಸ್ನಾನ ಅನ್ನುವಂಥದ್ದು it's a faith, it's a belief. ಏನು, ನಾನು ಬದಲಾಗಿದ್ದೀನಿ, ಯೇಸು ಕ್ರಿಸ್ತ ನನ್ನ ದೇವರಾಗಿ ಸ್ವೀಕಾರ ಮಾಡ್ಕೊಂಡಿದ್ದೀನಿ, ಆತನೇ ನನ್ನ ದೇವರು ಅಂತ ಹೊರಗಡೆ ನೀನು ಪ್ರಪಂಚದಲ್ಲಿ ಸಾಕ್ಷಿಯಾಗಿ ನುಡಿತಾ ಇದೀಯ. ಆದುದರಿಂದ ದೀಕ್ಷಾಸ್ನಾನ ತೆಗೆದುಕೊಳ್ಳೋದಕ್ಕೆ ಹಿಂದೇಟಾಕಬೇಡಿ. ಯೇಸು ಸ್ವಾಮಿ ನಂಬಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವುದಕ್ಕೆ ಸಭೆಗಳಲ್ಲಿರುವಂಥ, ವಿಶೇಷವಾಗಿ ಸಭೆಗಳಲ್ಲಿರುವಂಥ ವಿಶ್ವಾಸಿಗಳು ದೀಕ್ಷಾಸ್ನಾನ ತೆಗೆದುಕೊಳ್ಳುವುದಕ್ಕೆ ಮುಂದೇಟಾಗ್ತೇವೆ. ನಾಳೆ ತೆಗೆದುಕೊಳ್ತೇನೆ, ನಾಳೆ ತೆಗೆದುಕೊಳ್ತೇನೆ, ಮತ್ತೊಂದು ದಿನ ತೆಗೆದುಕೊಳ್ತೇನೆ ಎಂಬುದಾಗಿ ಹೇಳ್ತೇವೆ. ಇಲ್ಲ, ದೀಕ್ಷಾಸ್ನಾನ ನಿನಗೆ ಪರಿವರ್ತನೆಯಾಗಿದೆಯಾ, ಯೇಸು ಸ್ವಾಮಿಯ ಹಿಂಬಾಲಕನಾಗಿದೆಯಾ, ಆತನ ಹಿಂಬಾಲಿಸ್ತಾ ಇದೆಯಾ ಅನ್ನೋದನ್ನ ಬಹಿರಂಗವಾಗಿ ಸ್ಪಷ್ಟೀಕರಣ ಕೊಡುವಂಥದ್ದೇ ದೀಕ್ಷಾಸ್ನಾನ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ಅವನು ಧನ್ಯನಾಗ್ತಾನೆ. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಮಾರ್ಕನ್ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನಾರನೇ ವಚನ, ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು. ನಿನ್ನ ಆತ್ಮ ರಕ್ಷಣೆ ಹೊಂದುತ್ತೆ. ಪರಲೋಕಕ್ಕೂ ನಿನ್ನ ಆತ್ಮಕ್ಕೂ ಸಂಬಂಧಪಟ್ಟಿರುವಂಥದ್ದು. ನೀನು ನಂಬಿ, ಯಾವುದನ್ನ ನಂಬಿ? ರಕ್ಷಕನಾದಂಥ ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆಯ ಮೇಲೆ ಹೋಗುವುದಕ್ಕಿಂತ ಮುಂಚೆ ಜಗದ್ರಕ್ಷಕನಾಗಿ ಲೋಕಕ್ಕೆ ಬಂದು, ಮಾನವ ರೂಪದಲ್ಲಿ ಬಂದು, ಮಾನವ ಅವತಾರವೆತ್ತಿ, ನರಾವತಾರವೆತ್ತಿ ಬಂದು, ಮಾನವನ ಪಾಪಗಳಿಗಾಗಿ, ಶಾಪಗಳಿಗಾಗಿ, ಮಾನವನನ್ನ ನರಕದಿಂದ ಕತ್ತಲೆಯಿಂದ ಬಿಡುಗಡೆ ಮಾಡುವುದಕ್ಕಾಗಿ ತಾನು ಯಜ್ಞವಾಗಿ ಅರ್ಪಿಸಿ ಕಲ್ವಾರಿ ಶಿಲುಬೆ ಮೇಲೆ ಸಜೀವ ಯಜ್ಞವಾಗಿ ಅರ್ಪಿಸಲ್ಪಟ್ಟು ಮೂರನೇ ದಿನ ಆತನು ಸಮಾಧಿಯಲ್ಲಿ ಸಮಾಧಿಯಲ್ಲಿ ಇಡಲ್ಪಟ್ಟು ಮೂರನೇ ದಿನ ಎದ್ದು ಬಂದು ಪರಲೋಕಕ್ಕೆ ಹೋಗಿ ತಿರುಗಿ ಬರ್ತಾ ಇದ್ದಾನೆಂಬುದಾಗಿ ನಂಬುವಂಥದ್ದೇ ನಂಬಿಕೆ. ಆತನೇ ನನ್ನ ದೇವರು, ಆತನೇ ನನ್ನ ರಕ್ಷಕನು, ನರಕದಿಂದ ಬಿಡುಗಡೆ ಮಾಡುವವನು, ಪಾಪಗಳಿಂದ ಬಿಡುಗಡೆ ಮಾಡುವವನು, ಶಾಪಗಳಿಂದ ಬಿಡುಗಡೆ ಮಾಡುವವನು ಆ ರಕ್ಷಕನೇ ಎಂಬುದಾಗಿ ಮನಸ್ಫೂರ್ತಿಯಾಗಿ ಹೃದಯದಿಂದ ನಂಬಿ ಬಾಯಿಂದ ಅರಕೆ ಮಾಡೋದ್ರ ಮೂಲಕವಾಗಿ ನೀತಿಯು ರಕ್ಷಣೆಯು ಉಂಟಾಗ್ತದೆ. ಅದಾದ ಮೇಲೆ ದೀಕ್ಷಾಸ್ನಾನ ತೆಗೆದುಕೊಂಡಾಗ ಪರಿಪೂರ್ಣ ರಕ್ಷಣೆ ಹೊಂದುವಂತ ವ್ಯಕ್ತಿಯಾಗ್ತೀಯ. ಇಲ್ಲದೆ ಹೋದ್ರೆ ದಂಡನೆಗೆ ಗುರಿ ಆಗ್ತೀಯ. ಆದುದರಿಂದ ದೀಕ್ಷಾಸ್ನಾನ ತೆಗೆದುಕೊಳ್ಳುವುದಕ್ಕೆ ತಡ ಮಾಡಬೇಡ, ದೀಕ್ಷಾಸ್ನಾನ ತೆಗೆದುಕೊಳ್ಳುವುದಕ್ಕೆ ಹಿಂದೆ ತೊಡಿಬೇಡ. ದಿಕ್ ಪಾಪವನ್ನು ನೋಡಿ, ಲೋಕವನ್ನು ನೋಡಿ ಆಕರ್ಷಿತನಾಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳದೆ ಅಥವಾ ಕಾನೂನಿಗೆ ಭಯಪಟ್ಟು ಅಯ್ಯೋ ದೀಕ್ಷಾಸ್ನಾನ ತೆಗೆದುಕೊಂಡ್ರೆ ಕನ್ವರ್ಷನ್ ಆಗ್ತದೇನೋ, ಇಲ್ಲ. ದೀಕ್ಷಾಸ್ನಾನ ತೆಗೆದುಕೊಳ್ಳುವುದರಿಂದ ನೀ ಕನ್ವರ್ಷನ್ ಆಗಲ್ಲ. ದೀಕ್ಷಾಸ್ನಾನ ತೆಗೆದುಕೊಳ್ಳುವುದರಿಂದ ನಿನ್ನ ನಂಬಿಕೆ ಬದಲಾಗುತ್ತೆ. ನಂಬಿಕೆಯಿಂದ ರಕ್ಷಣೆ ಹೊಂದಿಯ, ರಕ್ಷಣೆ ಹೊಂದಿದ ಮೇಲೆ ದೀಕ್ಷಾಸ್ನಾನ ತೆಗೆದುಕೊಂಡು ಮುಂದೆ ಕ್ರಿಸ್ತನಿಗಾಗಿ ಜೀವಿಸ್ತೀಯ, ಕ್ರಿಸ್ತನ ನಿಜವಾದ ಅನುಯಾಯಿಯಾಗಿ ಮಾರ್ಪಡ್ತೀಯ. ಆದುದರಿಂದ ನಂಬಿ ದೀಕ್ಷಾಸ್ನಾನವನ್ನು ತೆಗೆದುಕೋ, ತಡ ಮಾಡಬೇಡ. ಈ ವಾಕ್ಯವನ್ನು ಕೇಳ್ತಿರುವಂತ ನೀನು ದೇವರಿಗೆ ಮೆಚ್ಚುಗೆಯಾಗಿ ಭಯಭಕ್ತಿಯುಳ್ಳವನಾಗಿ ಆತನ ಅಂಗೀಕರಿಸಿಕೊಳ್ಳುತ್ತಾ ಬದಲಾವಣೆ ಹೊಂದಿ ಬದಲಾವಣೆ ಹೊಂದಿದೆ ಎಂಬುದಾಗಿ ತಕ್ಕ ಫಲಗಳಿಂದ ತೋರಿಸುತ್ತಾ ದೀಕ್ಷಾಸ್ನಾನ ತೆಗೆದುಕೊಂಡು ಆತನಿಗೆ ಸಾಕ್ಷಿಯಾಗಿ ಜೀವಿಸು, ಆತನಿಗೆ ಮೆಚ್ಚುಗೆಯಾಗಿ ಜೀವಿಸು. God bless you.